ಜೆ ಪಿ ನಗರ ಸಿದ್ದೇಶ್ವರ ಥಿಯೇಟ್ರಿಂದ ಆದಂತಹ ಕಾಟೇರ ಜಾತ್ರೆ ಅನುಪಮ ಥಿಯೇಟ್ರ್ ಪ್ರಸನ್ನ ಥೇಟರು ಸರ್ ಎಲ್ಲ ಕಡೆ ಮಾತಾಡಿದಾಗ ನಿಮ್ಮ ಸೆಲೆಬ್ರಿಟೀಸ್ ಅಂದರೆ ಕನ್ನಡದ ಎಲ್ಲ ಅಭಿಮಾನಿಗಳು ಹೇಳುವಂಥ ಮಾತು ನಮ್ಮ ಬಾಸ್ ಹೇಳಿದ್ದು ಕನ್ನಡದ ಎಲ್ಲ ಸಿನಿಮಾಗಳನ್ನ ಅಂತ ಅದು ಈ ಕಾಟೇರ ಮೂಲಕ ಶುರು ಆಗುತ್ತೆ ಮುಂದಿನ ವರ್ಷದ ತನಕ ನಿಲ್ಲಲ್ಲ ಅಂದ್ರೆ ಸರ್ ಇದು ಒಂದು ಬೆಸ್ಟ್ ಎಮೋಷನಲ್ ಪಾಯಿಂಟು ನಿಮ್ಮ ಫ್ಯಾನ್ಸ್ ಕಡೆಯಿಂದ ಸಿಕ್ಕಂಥದ್ದು ಅಂದರೆ ಎಲ್ಲ ಸ್ಟಾರ್ಗಳ ಸಿನಿಮಾಗಳನ್ನ ನೋಡಿ ಅಂತ ನಮ್ಮ ಬಾಸ್ ಅಂತ ಇದು ಖುಷಿ ಆಯ್ತು ಸರ್ ನಮ್ಗೆ ಪರ್ಸನಲಿ ಖುಷಿ ಆಯಿತು ಇದಕ್ಕೊಂದು ಒಂದು ಹಾರ್ಡ್ಲಿ ರಿಯಾಕ್ಷನ್ ಸರ್ ಪ್ಲೀಸ್ ಅಲ್ಲ ಅಲ್ಲ ನಾನು ಹೇಳೋದು ಅದನ್ನೇ ಇಲ್ವಾ ಸರ್ ಈಗ ಹೇಳಿದ್ದು ನಾನು ಎಲ್ಲ ಕನ್ನಡ ಸಿನಿಮಾನೇ ಸರ್ ಯಾರದೇ ಕೆಲ್ ಇಂಡಸ್ಟ್ರಿ ಓಡ್ತಾ ಇರುತ್ತಲ್ಲ ನಾನು ಅದಕ್ಕೆ ಅವತ್ತು ಹೇಳಿದ್ದಷ್ಟೇ ನಮ್ಮನೆಲ್ಲ ನಮ್ಮ ಭಾಷೆ ನಾವಿಲ್ಲಿ ನಿಂತ್ಕೊಳ್ಳೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಇವತ್ತೇನಕ್ಕೆ ಆ್ಯಕ್ಚುಲಿ ನಾನು ಎಲ್ಲೂ ಮಾತಾಡ್ಲಿಲ್ಲ ನಾನು ಸಿಗ್ಲಿಲ್ಲ ಯಾಕಂದರೆ ಇಷ್ಟು ದಿನ ನಾವು ಮಾತಾಡ್ತೀವಿ ಬಂದ್ಬಿಟ್ಟು ಬಡ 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 ಈಗ ಸಿನಿಮಾ ಮಾತಾಡ್ಲಿ ಅಂತ ಬಟ್ ಸಿನಿಮಾ ಮಾತಾಡೋದಕ್ಕೆ ಒಳಗಡೆ ನಿಜವಾಗ್ಲೂ ಇವತ್ತು ಇಲ್ಲಿ ಒಂದು ನಾಲ್ಕೈದು ಜನಕ್ಕೆ ನಾನು ಆ್ಯಕ್ಚುಲಿ ತುಂಬಾ ಕೃತಜ್ಞತೆ ಸಲ್ಲಿಸಬೇಕು ಮೊದಲೇದಾಗಿ ಶ್ರುತಿಮಾಗೆ ಯಾಕಂದರೆ ಜನಕ್ಕೆ ಈ ಸಿನಿಮಾ ಏನಕ್ಕೆ ನೋಡಬೇಕು ಅನ್ನೋದಕ್ಕೆ ಅವ್ರು ತುಂಬ ಹೇಳಿದ್ದಾರೆ ಅದನ್ನು ನಿಮ್ಮೆಂಟ್ರಿಗಳಲ್ಲೇ ನಾನು ನೋಡಿದ್ದೀನಿ ನೀವು ಇದ್ರಲ್ಲಿ ಹಿಂಗಿದೆ ಹಂಗಿದೆ ಅದಿದೆ ಇದಿದೆ ಸೊ ಶ್ರುತಿಮಾ ಆಗ್ಬೋದು ಆಮೇಲೆ ನಮ್ಮ ಸೀನಿಯರ್ ಆ್ಯಕ್ಚುಲಿ ಕುಮಾರ್ ಗೋಯ್ದು ಸರ್ ಯಾಕಂದ್ರೆ ಅವರು ತುಂಬಾ ಹೇಳಿದ್ದಾರೆ ಸಿನಿಮಾ ಬಗ್ಗೆ ಇದರಲ್ಲಿ ಈ ಥರ ಇದೆ ಹಿಂಗೆ ಮಾಡಿದ್ದು ಸೊ ಜನಗಳಿಗೆ ಏನಕ್ಕೆ ಹೌದೇಗ ಏನೋ ನೋಡೋಣ ಇದರಲ್ಲಿ ಅಂತ ಅವಿನಾಶ್ ಸರ್ ಅಂತೂ ತುಂಬಾ ಮಾತಾಡಿದ್ದಾರೆ ಅವ್ರು ಆ್ಯಕ್ಚುಲಿ ನಮ್ಮ ಮನೆ ಬರ್ಡೇನು ಮಾತಾಡೋರು ಪಾಪ ನಾನು ನಿಜವಾಗ್ಲ ಪಾಪ ನಮ್ಮ ಬರ್ಡೇ ಬಂದಾಗ ಅವರೇ ಆ್ಯಕ್ಚುಲಿ ಮನೇಲೇ ಇರಲ್ಲ ಯಾಕಂದ್ರೆ ಯಾಕೆ ಸುಮ್ಮನೆ ಗ್ಲಾಸ್ ಎಲ್ಲ ಇರ್ತಾರೆ ದರ್ಶನ್ ನಾನು ಯಾಕೆ ಬರೇ ಹತ್ರ ಅಂತ ಅಂದ್ಬಿಟ್ಟು ಸೊ ಅವ್ರಿಗೂ ಆ್ಯಕ್ಚುಲಿ ಅದಾದರೆ ನಮ್ಮ ಆಸ್ತಿ ಅವ್ರಿಗೆ ಆಮೇಲೆ ನಿಮ್ಗಂತೂ ಹೇಳೋ ಇಲ್ಲ ದಿನೇಶ್ಗೆ ಅವರಷ್ಟು ಮಾತಾಡಿದ್ದಾರೆ ಸೊ ಈ ಸಿನಿಮಾ ಏನಕ್ಕೆ ಒಳಗಡೆ ಬರ್ತಾರೆ ಯಾಕಂದ್ರೆ ಅವ್ರು ಅಷ್ಟು ಜನ ಕೊಟ್ಟಂಥ ಒಂದು ಕ್ಲೂ ನೀವೇನು ಹನ್ನೆರಡು ಗಂಟೆ ಹೇಳಿದ್ರಲ್ಲ ಸರ್ ಅದಕ್ಕೆ ಕಾರಣ ಸರ್ ಅದು ಆ ಕಾರಣ ಕರ್ತರೆ ಇವ್ರುಗಳು ಅದಾದಮೇಲೆ ನಮ್ಮ ಚೇತು ಕೂಡ ಅಷ್ಟೇ ಮದುವೆ ಗಂಡು ನಾನು ತುಂಬ ಮದುವೆ ಗಂಡು ಅಂತ ಕರೆಯೋದು ಸೊ ಸಿನಿಮಾ ಏನಕ್ಕೆ ಆಮೇಲೆ ನಾನು ಕೂತ್ಕೊಂಡು ನಾನು ಹಿಂಗೆ ಹಿಂಗೆ ನಾನು ಅದು ಇದು ನಂಗೆ ಹಿಂಗೆ ಮಾಡಿ ನಂಗೆ ಮಾಡಿ ನೀವು ನೋಡಿ ನೀವು ಕೇಳಬೇಕು ಪ್ರಶ್ನೆಗಳು ಅವಾಗ ನಾವು ಮಾತಾಡೋಕ್ಕೆ ಚೆನ್ನಾಗಿರುತ್ತೆ ಒಂದು ಸಿನ್ಮಾದ ಅದಕ್ಕೋಸ್ಕರ ಅದು ೀ ಜೆ ಪಿ ನಗರದ ಸಿದ್ದೇಶ್ವರ ಥಿಯೇಟ್ರಿಂದ ಶುರುವಾದಂತಹ ಕಾಟೇರ ಜಾತ್ರೆ ಅನುಪಮ ಥಿಯೇಟ್ರ್ ಪ್ರಸನ್ನ ಥಿಯೇಟ್ರು ಸರ್ ಎಲ್ಲ ಕಡೆ ಮಾತಾಡಿದಾಗ ನಿಮ್ಮ ಸೆಲೆಬ್ರಿಟೀಸ್ ಅಂದ್ರೆ ಕನ್ನಡದ ಎಲ್ಲ ಅಭಿಮಾನಿಗಳು ಹೇಳುವಂಥ ಮಾತು ನಮ್ಮ ಬಾಸ್ ಹೇಳಿದ್ದು ಕನ್ನಡದ ಎಲ್ಲ ಸಿನಿಮಾಗಳನ್ನ ಅಂತ ಅದು ಈ ಕಾಟೇರ ಮೂಲಕ ಶುರು ಆಗುತ್ತೆ ಮುಂದಿನ ವರ್ಷದ ತನಕ ನಿಲ್ಲಲ್ಲ ಅಂದ್ರೆ ಸರ್ ಇದು ಒಂದು ಬೆಸ್ಟ್ ಎಮೋಷ್ನಲ್ ಪಾಯಿಂಟ್ ನಿಮ್ಮ ಫ್ಯಾನ್ಸ್ ಕಡೆಯಿಂದ ಸಿಕ್ಕಂಥದ್ದು ಅಂದರೆ ಎಲ್ಲ ಸ್ಟಾರ್ಗಳ ಸಿನಿಮಾಗಳನ್ನು ನೋಡಿ ಅಂತ ನಮ್ಮ ಬಾಸ್ ಅಂತ ಇದು ಖುಷಿ ಆಯ್ತು ಸರ್ ನಮ್ಗೆ ಪರ್ಸನಲಿ ಖುಷಿ ಆಯಿತು ಇದಕ್ಕೊಂದು ಒಂದು ಹಾರ್ಡ್ಲಿ ರಿಯಾಕ್ಷನ್ ಸರ್ ಪ್ಲೀಸ್ ಅಲ್ಲ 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 ನಾನು ಹೇಳೋದು ಅದನ್ನೇ ಇಲ್ವ ಸರ್ ಈಗ ಹೇಳಿದ್ದ ನಾನು ಎಲ್ಲ ಕನ್ನಡ ಸಿನಿಮಾನೇ ಸರ್ ಯಾರದೇ ಕೆಲ ಇಂಡಸ್ಟ್ರಿ ಓಡ್ತಾ ಇರುತ್ತಲ್ಲ ನಾನು ಅದಕ್ಕೆ ಅವತ್ತು ಅಷ್ಟೇ ನಮ್ಮನೆಲ್ಲ ನಮ್ಮ ಭಾಷೆ ನಾವಿಲ್ಲಿ ನಿಂತ್ಕೊಳ್ಳೋಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂತ ಇವತ್ತೇನಕ್ಕೆ ಆ್ಯಕ್ಚುಲಿ ನಾನು ಎಲ್ಲೂ ಮಾತಾಡ್ಸಲಿಲ್ಲ ನಾನು ಸಿಗ್ಲಿಲ್ಲ ಯಾಕಂದರೆ ಇಷ್ಟು ದಿನ ನಾವು ಬಡ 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 ಬಡಬಡ ಈಗ ಸಿನಿಮಾ ಮಾತಾಡಲಿ ಅಂತ ಬಟ್ ಸಿನಿಮಾ ಮಾತಾಡೋದಕ್ಕೆ ಒಳಗಡೆ ನಿಜವಾಗ್ಲೂ ಇವತ್ತು ಇಲ್ಲಿ ಒಂದು ನಾಲ್ಕೈದು ಜನಕ್ಕೆ ನಾನು ಆ್ಯಕ್ಚುಲಿ ತುಂಬನೇ ಕೃತಜ್ಞತೆ ಸಲ್ಲಿಸಬೇಕು ಮೊದಲೇದಾಗಿ ಶ್ರುತಿಮಾಗೆ ಯಾಕಂದರೆ ಜನಕ್ಕೆ ಈ ಸಿನಿಮಾ ಏನಕ್ಕೆ ನೋಡಬೇಕು ಅನ್ನೋದಕ್ಕೆ ಅವ್ರು ತುಂಬ ಹೇಳಿದ್ದಾರೆ ಅದನ್ನು ನಿಮ್ಮೆಂಟ್ರಿಗಳಲ್ಲೇ ನಾನು ನೋಡಿದ್ದೀನಿ ನೀವು ಇದ್ರಲ್ಲಿ ಹಿಂಗಿದೆ ಹಂಗಿದೆ ಅದಿದೆ ಇದಿದೆ ಸೊ ಶ್ರುತಿಮ ಆಗ್ಬೋದು ಆಮೇಲೆ ನಮ್ಮ ಸೀನಿಯರ್ ಆ್ಯಕ್ಚುಲಿ ಕುಮಾರ್ ಗೋಯಿಂದ ಸರ್ ಯಾಕಂದ್ರೆ ಅವರೂ ತುಂಬಾ ಹೇಳಿದ್ದಾರೆ ಸಿನಿಮಾ ಬಗ್ಗೆ ಇದರಲ್ಲಿ ಈ ಥರ ಇದೆ ಲಿಂಕ್ ಮಾಡಿದ್ದೀವಿ ಸೊ ಜನಗಳಿಗೆ ಏನಕ್ಕೆ ಹೌದೇ ಈಗ ಏನೋ ನೋಡೋಣ ಇದರಲ್ಲಿ ಅಂತ ಅವಿನಾಶ್ ಸರ್ ಅಂತೂ ತುಂಬಾ ಮಾತಾಡಿದ್ದಾರೆ ಅವ್ರು ಆ್ಯಕ್ಚುಲಿ ನಮ್ಮ ಬರ್ಡೇನು ಮಾತಾಡೋರು ಪಾಪ ನಾನು ನಿಜವಾಗ್ಲೂ ಪಾಪ ನಮ್ಮ ಬರ್ಡೇ ಬಂದಾಗ ಅವರೇ ಆ್ಯಕ್ಚುಲಿ ಮನೇಲೇ ಇರಲ್ಲ ಯಾಕಂದರೆ ಯಾಕೆ ಸುಮ್ಮನೆ ಕ್ಲಾಸ್ ಎಲ್ಲ ಒಡ್ದಾಕಿರ್ತಾರೆ ದರ್ಶನ್ ನಾನು ಆ್ಯಕ್ಚುಲಿ ಬರತ್ತಿರ ಅಂತಂದ್ಬಿಟ್ಟು ಸೊ ಅವ್ರಿಗೂ ಆ್ಯಕ್ಚುಲಿ ಅದಾದರೆ ನಮ್ಮ ಮಾಸ್ತಿಯವ್ರಿಗೆ ಆಮೇಲೆ ನಿಮ್ಗಂತೂ ಇಲ್ಲ ದಿನೇಶ್ಗೆ ಅವರಷ್ಟು ಮಾತಾಡಿದ್ದಾರೆ ಸೊ ಈ ಸಿನಿಮಾ ಏನಕ್ಕೆ ಒಳಗಡೆ ಬರ್ತಾರೆ ಯಾಕಂದರೆ ಅವ್ರು ಅಷ್ಟು ಜನ ಕೊಟ್ಟಂಥ ಒಂದು ಕ್ಲೂ ನೀವೇನು ಹನ್ನೆರಡು ಗಂಟೆ ಹೇಳಿದ್ರಲ್ಲ ಸರ್ ಅದಕ್ಕೆ ಕಾರಣ ಸರ್ ಅದು ಆ ಕಾರಣ ಕರ್ತರೆ ಇವ್ರುಗಳು ಅದಾದಮೇಲೆ ನಮ್ಮ ಚೇತು ಕೂಡ ಅಷ್ಟೇ ಮದುವೆ ಗಂಡು ನಾನು ತುಂಬ ಮದುವೆ ಗಂಡು ಅಂತ ಕರೆಯೋದು ಸೊ ಸಿನಿಮಾ ಏನಕ್ಕೆ ಆಮೇಲೆ ನಾನು ಕೂತ್ಕೊಂಡು ನಾನು ಹಿಂಗೆ ಹಿಂಗೆ ನಾನು ಅದು ನನಗಿದ್ದು ನಂಗೆ ಹಿಂಗೆ ಮಾಡಿ ನಂಗೆ ಮಾಡಿ ನೀವು ನೋಡಿ ನೀವು ಕೇಳಬೇಕು ಪ್ರಶ್ನೆಗಳು ಅವಾಗ ನಾವು ಮಾತಾಡೋಕ್ಕೆ ಚೆನ್ನಾಗಿರುತ್ತೆ ಒಂದು ಸಿನ್ಮಾದು ಸೊ ಅದಕ್ಕೋಸ್ಕರ ಇಷ್ಟು ದಿನ ಆಗಿದೆ ಅಷ್ಟೇ ಅದು ಬಿಟ್ಟರೆ ಏನು ಉದ್ದೇಶವೂ ಇಲ್ಲ ಖಂಡಿತ